ಈ ಮೆಜೆಸ್ಟಿಕ್ ನೋಡ್ಕೊಂಡು ಬಂದಾಗ ನನಗೆ ಅದು ಕಾಡ್ತಾನೇ ಇತ್ತು ಕ್ಯಾರೆಕ್ಟ್ರು.
ಹ್ಮ್. ಹ್ಮ್.
ಸರಿ, ಡೈರೆಕ್ಟ್ರ್ ಫೋನ್ ಮಾಡಿದೆ, ಪಿ ಎನ್ ಸತ್ಯ ಅವರು.
ಹ್ಮ್ ಹ್ಮ್.
ತುಂಬ ಸೂಪರ್ ಡೈರೆಕ್ಟ್ರ್, ಈಗಿಲ್ಲ ಪಾಪ, ಅವ್ರು ನೆನ್ಸ್ಕೊಬೇಕು ಯಾವಾಗ ಅವರು.
ಹ್ಮ್ ಹ್ಮ್ ಹ್ಮ್.
ನೋಡ್ಕೊಂಡ್ ಬಂದಾಗ ಆಮೇಲೆ ಫೋನ್ ಮಾಡಿದೆ ಅವ್ರಿಗೆ.
ಹ್ಮ್.
ಸರ್, ಇದು ಫಿಲಮ್ ನೋಡ್ಕೊಂಬಂದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಫಿಲಮು, ಇದು ಬಾಸ್ ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. Okay okay.
ಅವರು ಹಾಗೆ ಅದು ಅದೇ ಹೀರೋ ಅಂತ ಹೇಳ್ದೆ, ಹೀರೋ ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ದೆ.
Catchy word ಆಗೋಯ್ತು. ಹಾ.
ಹೌದು ಸರ್, ನಿಮ್ಮ ಹತ್ರ ಒಂದು ಮಾತಾಡ್ಬೇಕು, ಏನು ವಿಷಯ ಅಂದರೆ ಬಾಸ್ ಇಟ್ಕೊಂಡು ಸಿನಿಮಾ ಮಾಡಬೇಕು, ನೀವೇ ಡೈರೆಕ್ಟ್ರು, ಟೈಟ್ಲ್ ಇದೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಹೇಳ್ದೆ, ದಾಸ ಅಂತ ಟೈಟ್ಲು ಅಂತ.
ಹ್ಮ್. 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 ಹ್ಮ್ ಹ್ಮ್. Okay okay.
ಅವ್ರಿಗೆ ಹೌದು ಸರ್, ನೀವೇ ಟೈಟ್ಲ್ ಹೇಳ್ಬಿಟ್ರಿ, ಹೀರೋ ಹೆಸರು ಹೇಳ್ಬಿಟ್ರಿ.
ಹ್ಮ್.
ಅವ್ರು ಎಷ್ಟು ಬ್ರಿಲಿಯಂಟ್ ಇದ್ರು ಅಂದರೆ ಇಮ್ಮಿಡಿಯೇಟ್ ಫೋನಲ್ಲಿ ಹೇಳಿದ್ರು, ಸರ್ ನನ್ನ ಹತ್ರ ಒಂದು ಲೈನ್ ಇದೆ ಕೇಳಿ ನೋಡಿ ಅಂತ.
ಹ್ಮ್. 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 ಹ್ಮ್.
ಅದುವರೆಗೂ ಡೈರೆಕ್ಟರ್ನ ಜನರಲಾಗಿ ನೋಡಿದ್ದೀನಿ, ಪರಿಚಯ ಇರಲಿಲ್ಲ.
ಓಕೆ.
ಆ ಕೇಳಿ ಅಂದರೆ ಅವ್ರು ಒಂದು ಒಂದು ಲೈನ್ ಹೇಳಿದ್ರು.
ಹ್ಮ್.
ಅಂದರೆ ಒಬ್ಬ ಒಂದು ಒಂದು ಹೀರೋ ಕ್ಯಾರೆಕ್ಟ್ರು
ಹ್ಮ್ ಹ್ಮ್ ಹ್ಮ್.
ತಾಯಿನೇ ಫಸ್ಟು, ಮಿಕ್ಕಿದೆಲ್ಲ ನೆಕ್ಸ್ಟು ಅನ್ನೋ ಥರ ಒಂದು ಕ್ಯಾರೆಕ್ಟ್ರು, ಅವ್ರ ಲೈಫಲ್ಲಿ ಏನು ನಡೆಯುತ್ತೆ ಅನ್ನೋದು ಒಂದು ಲೈನ್ ಹೇಳಿದ್ರು.
ಹೌದು. ಹ್ಮ್. ಹ್ಮ್. ಹ್ಮ್.
ತುಂಬ ಇಷ್ಟ ಆಯ್ತು ನನಗೆ. ಈಗೇನು ಹೇಳಿದ್ರೆ ಇದೇ ಲೈನ್ ಸಿನಿಮಾ ಮಾಡೋಣ, ಡೆವಲಪ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಡೆವಲಪ್ ಮಾಡ್ತಾ ಇದ್ದು, ನಾನು ಬೇರೆ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದೆ.
ಹ್ಮ್. ಓಕೆ. ಹ್ಮ್.
ಈಗ ಈಗ ಬಂದಾಗ ಒಂದಿನ ಬಾಸ್ನ ಮೀಟ್ ಮಾಡೋಕ್ಕೆ ಹೋದೆ, ಮೀಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಜೆ ಪಿ ನಗರಲ್ಲಿ ಇದ್ರು ಅವ್ರ ಮನೆ.
ಹ್ಮ್ ಹ್ಮ್.
ಮದುವೆ ಫಿಕ್ಸ್ ಆಗೋ ಟೈಮ್ ಅದು ಆ್ಯಕ್ಚುಲಿ.
Okay okay.
Boss meet ಮಾಡಿದೆ, ಈ ಥರ ಪಿ ಎನ್ ಸತ್ಯ ಅವ್ರ ಡೈರೆಕ್ಟರ್ ಬಾಸ್, ಸಿನಿಮಾ ಮಾಡಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರು ಅವಾಗ ಏ ಬಾಸ್ ಅಂತ ಇಲ್ಲ, ನನಗೇನೋ ಬಾಸ್ ಅಂತ ಕಂಫರ್ಟಬಲ್ ಅಂತ ಹೇಳ್ಬಿಟ್ಟು ಬಾಸ್ ಅಂತ ಮಾಡಿ. ಅವರು ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಗುರುಗಳೇ ಅಂತ ಮಾತಾಡೋದು, ಆ ಥರ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ, ಪ್ರೊಡ್ಯೂಸರ್ಗಳನ್ನ ತುಂಬ ರೆಸ್ಪೆಕ್ಟ್ ಕೊಡೋದು.
ಹ್ಮ್ ಹ್ಮ್. ಹ್ಮ್.
ನಾ ಬಾಸ್ ಅಂತಲೇ ಮಾತಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ದಾಸ ಸಿನಿಮಾ ಸ್ಟಾರ್ಟ್ ಆಯಿತು, ಹಂಡ್ರೆಡ್ ಡೇಸ್ ಆಯಿತು ಆ ಸಿನಿಮಾ, ಸೂಪರ್ ಹಿಟ್ ಆಯಿತು.
ಓಕೆ. ಹ್ಮ್.
ಅಲ್ಲಿ ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ.
ಹ್ಮ್.
ಅದು ಅದಾದ ಮೇಲೆ ನೆಕ್ಸ್ಟು ಬಾಸ್ ಮೂವಿಗೆ ಎಲ್ಲ ಸ್ಕ್ರಿಪ್ಟ್ ರೆಡಿ ಆಯಿತು, ಚೆನ್ನೈ ಡೈರೆಕ್ಟ್ರು, ಟೈಟ್ಲ್ ಇನ್ನೂ ಫೈನಲ್ ಆಗಿಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗ ಒಂದು ಶೂಟಿಂಗಲ್ಲಿದ್ದರು ಅವರು, ತುಮಕೂರಲ್ಲಿ ನವಗ್ರಹ ಶೂಟಿಂಗಲ್ಲಿ ಒಂದು ಜೈಲು ಇತ್ತು, ಸೆಟ್ಟಲ್ಲಿ ಶೂಟಿಂಗ್ ನಡೀತಿದ್ದು.
ಹ್ಮ್. ಹ್ಮ್ ಹ್ಮ್.
ಹಂಗೆ ಮಾತಾಡ್ಕೊಂಡು ಪ್ರೋಗ್ರಾಮ್ ಎಲ್ಲ ಮಾತಾಡ್ಬಿಟ್ಟು ಟೈಟ್ಲ್ ಬಗ್ಗೆ ಬಂದಾಗ ಏನು ಬಾಸ್ ಸಿಗ್ತಾನೆ ಇಲ್ಲ ಟೈಟ್ಲು ಅಂತ ಟಕ್ಕದ ಕ್ಲಾ ಲಾಸ್ಟ್ ಆಯಿತು, ಬಾಸೆ ಅಂತ ಇಡ್ಬೋದು ಅಂತ.
ಓ ಓಕೆ.
ಏ ಸೂಪರ್ ಅಂತ ಹೇಳಿದ್ರು, ಬಾಸ್ ಅಂತ ಟೈಟ್ಲ್ ಇಟ್ಟು.
ಹ್ಮ್.
ಈ ದಾಸದಲ್ಲಿ ಫಸ್ಟ್ ನೋಡ್ಕೊಂಬಂದು ಬಾಸ್ ಅಂತ ನಮ್ಮ ಮೈಂಡ್ ಬಂದಿದ್ದಕ್ಕೂ ಬಾಸ್ ಅಂತ ಟೈಟ್ಲ್ ಇಟ್ಟಿದ್ದಕ್ಕೂ ಈಗ ಬಾಸ್ ಆಗಿ ಡಿ ಬಾಸ್ ಆದ್ರು.
ಹ್ಮ್ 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 ಹ್ಮ್.
ಅದರಿಂದ ನಾನು ಯಾವತ್ತೂ ಅವ್ರ ಮರೆಯಕ್ಕೆ ಸಾಧ್ಯವಿಲ್ಲ.
ಓಸ್. ಓ ಅದಕ್ಕೆ ಡಿ ಬಾಸ್ ಅಂತ ಸ್ಟಾರ್ಟ್ ಆಯ್ತು ಅಲ್ಲಿಂದ.
ಈ ಥರ ಆಯಿತು, ಬಾಸ್ ಡಿ ಬಾಸ್ ಆಯಿತು.
ಓ.
ಇವತ್ತಿನ ಬಾಸ್ ಅಂತಲೇ ಅವ್ರನ್ನ ಯಾವತ್ತೂ ಕರೆಯೋದಷ್ಟೇ.
ಸೂಪರ್ ಸರ್.
ಆ, ಈ ಥರ ಒಂದು ದಾಸ ಅದು.
ಹೌದೌದು.
ಆ ದಾಸ ರಿಲೀಸ್ ಡೇಟ್ ಏನಾಯಿತು, twenty first November two thousand ತ್ರೀಯಲ್ಲಿ release ಆಯಿತು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಸೂಪರ್ ಡೂಪರ್ ಹಿಟ್ ಆಯಿತು, Hundred days.
ಹ್ಮ್.